ರೀ, ಊಟ ಮಾಡ್ರಿ.
ಕಮ್ಲು, ಶಾಂತ ಕೊಡೋಗಿ ಊಟನ.
ಹ್ಞೂ, ಇವಾಗ ಹೋಗಿ ಕೊಡ್ತೀನಿ. ಅವಳು ಅಲ್ಲೆಲ್ಲ ಓಡಾಡ್ಕೊ ಬಂದ್ಲಲ್ಲ, ಸುಸ್ತಾಗಿದ್ದಾಳೆ ಅನ್ಸುತ್ತೆ. ಅವಾಗಲೇ ಕೇಳಿದೆ ನಿಮ್ಗಿಂತ ಮುಂಚೆನೆ ಊಟ ತರಲೇನಮ್ಮ ಅಂತ. ಇಲ್ಲಮ್ಮ ಆಮೇಲೆ ಮಾಡ್ತೀನಿ ಅಂತ ಅಂದ್ಲು. ಇವಾಗ ಹೋಗಿ ಕೊಡ್ತೀನಿ, ಊಟ ಮಾಡಿ.
ಮೊದಲು ಊಟ ಕೊಡೋಗು. ಅಪರೂಪಕ್ಕೆ ಬಂದಿದ್ದಾಳೆ ಮಗಳು, ಚೆನ್ನಾಗಿ ನೋಡ್ಕೊಂಡು ಕಳಿಸ್ಬೇಕು ಕಣೆ. ಅವಳು ಇಲ್ಲೇ ಇರಲ್ಲ. ನನಗೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಗು ಮೊದಲು ಊಟ ಕೊಡೋಳಿಗೆ.
ಹ್ಞೂ ಆಯ್ತಿರಪ್ಪ, ಹೋಗಿ ಕೊಡ್ತೀನಿ. ಶಾಂತ, ಯಾಕಮ್ಮ ಬಂದಾಗಿಂದ ಸಪ್ಪು ಕೂತಿದ್ಯಾ? ಕಿರ್ಚಿ ಜೊತೆ ಹೊರಗಡೆ ಹೋಗಿದ್ದಲ್ಲ, ಖುಷಿ ಖುಷಿಗಿರ್ತೀಯ ಅನ್ಕೊಂಡ್ರೆ ಈಗಲೂ ಸಪ್ಕೆ ಇದೆಯಲ್ಲೇ. ಹೊಟ್ಟೆ ಹಸ್ಕೊಂಡಿದ್ರೆ ಹಂಗೆ ಆಗೋದು. ಇರು, ಹೋಗಿ ಊಟ ತಗೊಂಬರ್ಲಾ? ಅಪ್ಪನೂ ಊಟಕ್ಕೆ ಕೂತಿದ್ದಾರೆ, ನೀನು ಊಟ ಮಾಡ್ಬಿಡು ಈಗಲೇ. ಬೇಡಮ್ಮ, ನಂಗೆ ಹಸ್ವಿಲ್ಲ. ಬಂದಾಗಿಂದ ಹಿಂಗೆ ಆಯ್ತಪ್ಪ, ಹಸ್ವಿಲ್ಲ ಬೇಡ ಆಮೇಲೆ ಮಾಡ್ತೀನಿ. ಏನೇ ನೀನು, ಅದಕ್ಕೆ ಹಿಂಗೆ ಸೊರ್ಗೋಗಿರೋದು ನೀನು. ಹ್ಞೂ, ಅಲ್ಲಿ ಕೆಲಸ ಮಾಡಿ ಮಾಡಿ ಹಿಂಗೆ ಆಗ್ಬಿಟ್ಟಿದ್ಯಾ ಅನ್ಸುತ್ತೆ. ಕೆಲಸ ಮಾಡೋದು ತಪ್ಪಲ್ಲ, ನಿಮ್ಮ ಅತ್ತೆ ಮನೆ ನಿನ್ನ ಮನೆ. ಹಂಗಂತ ಊಟ ತಿಂಡಿ ಬಿಟ್ಟು ಮಾಡ್ತಾರಾ? ನೋಡಿ ಹೆಂಗಾಗಿದ್ಯಾ ನೋಡು. ಹ್ಞೂ, ಇದು ಖುಷಿ ಪಡಬೇಕೋ ಬೇಜಾರು ಮಾಡ್ಕೋಬೇಕೋ ಒಂದು ಗೊತ್ತಾಗ್ತಿಲ್ಲ. ಹಾಗೇನೆ ಹೆಣ್ಮಕ್ಳು ಮದುವೆ ಆಗಿ ಹೋದ್ಮೇಲೆ ಜವಾಬ್ದಾರಿ ಬಂದ್ಬಿಡುತ್ತೆ ನನ್ನ ಮನೆ ಅಂತ. ಹ್ಞೂ, ಅದನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ. ಹೊತ್ತೊತ್ತು ಊಟ ಮಾಡಮ್ಮ. <laughs> ಆಯಿತು, ನಿನಗೆ ನಾನು ಹೇಳ್ಕೊಡ್ಬೇಕಾ? ನಿನಗೆಲ್ಲ ಗೊತ್ತು ಅಂತ ನನಗೆ ಗೊತ್ತು. ಇರು, ನಾನು ಹಿಂಗೋಗಿ ಊಟ ತೊಗೊಂಬಂದ್ಬಿಡ್ತೀನಿ.
ಏನಾಯಿತು ಶಾಂತಂಗೆ? ಹ್ಞೂ, ಬಂದಾಗ್ಲಿಂದ ಸಪ್ಪಗೆ ಇದ್ದಾಳಲ್ಲ. ಆಹ್, ಏನೋ ಮನ್ಸಲ್ಲಿ ಕೊರಿತಾ ಇದೆ ಅನ್ಸುತ್ತೆ. ಏನಿರ್ಬೋದು?
ತಗೊಮ್ಮ ಶಾಂತ, ಊಟ ಮಾಡು. ನೋಡು, ನಿನಗಿಷ್ಟ ಅಂತ ರೋಟಿ, ಕರಿ ಮತ್ತು ತರಕಾರಿ ಅನ್ನ, ಜಾಮೂನು ಇಲ್ಲೆಲ್ಲ ಮಾಡಿದ್ದೀನಿ ಕಣೆ. ಎಲ್ಲ ತಿನ್ನು, ಹೊಟ್ಟೆ ತುಂಬ ತಿನ್ನು. ನೀನು ತಿಂತಾ ಇರೋ, ನಿಮ್ಮಪ್ಪಂಗೆ ಏನು ಬೇಕು ನೋಡ್ತೀನಿ.
ಕಮ್ಲು, ಶಾಂತನ ಮನ್ಸಲ್ಲಿ ಏನೋ ಕೊರಗಿದೆ ಅನ್ಸುತ್ತೆ ಕಣೆ. ಅವಳ ಒಂದ್ಸರಿ ಕೇಳಿ ನೋಡು, ಏನಾದ್ರು ಸಮಸ್ಯೆನಾ ಅಂತ.
ಅಯ್ಯೋ ಇಲ್ಲ ರೀ, ಹಂಗೇನಾದ್ರೆ ಹೇಳ್ಕೊಂಡಿರೋಳಲ್ವಾ? ನಮ್ಮ ಮಗಳ ಬಗ್ಗೆ ನಮಗೆ ಗೊತ್ತಿಲ್ವಾ? ಅವಳಿಗೆ ಅವಳ ಗಂಡನ ನೆನಪು, ಅತ್ತೆ ಮಾವನ ನೆನಪು ತುಂಬ ಕಾಡ್ತಿದೆ ಅನ್ಸುತ್ತೆ, ಅದಕ್ಕೆ ಅವಳು ಹಂಗಿರೋದು.
ಹೌದೇನೆ? ಏನಿಲ್ಲ ಅಂತ್ಯಾ?
ಏನು ಇರಲ್ಲ ಹೇಳ್ರಿ, ಚೆನ್ನಾಗಿ ನೋಡ್ಕೋತಾರ ಅತ್ತೆ ಮಾವ.
ಅಂದ್ರು ಕಮ್ಲು, ಆ, ಮಧ್ಯರಾತ್ರಿಲಿ ಅಳಿಯಂದ್ರು ಯಾಕೆ ಹಿಂಗೆ ಬಿಟ್ಬಿಟ್ಟು ಹೋಗ್ಬಿಟ್ರು ಅವಳನ್ನ? ಆ, ರಾತ್ರಿ ಇಲ್ಲೇ ಇದ್ದು ಬೆಳಿಗ್ಗೆನಾದ್ರೂ ಹೋಗ್ಬೋದಿತ್ತಲ್ವೇನೆ?
ಅಯ್ಯೋ ಪಾಪ, ಅವ್ರಿಗೆ ಏನು ಕೆಲಸ ಇದೆಯೋ ಏನೋ. ಇಲ್ಲಿ ಹಳ್ಳಿ ಮನೇಲಿ ಅವ್ರಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ. ಒಂದು ಬಾತ್ರೂಮ್ ಇಲ್ಲ ಏನಿಲ್ಲ ನಮ್ಮ ಮನೇಲಿ. ಸಿಟಿಲಿ ಇರೋದು ಹಳ್ಳಿ ಅಂದರು ಅವ್ರಿಗೆ ಬಾತ್ರೂಮು, ಸ್ನಾನದ ಮನೆ ಎಲ್ಲ ಅಚ್ಚುಕಟ್ಟಾಗಿರ್ಬೇಕು. ನಮ್ಮ ಮನೇಲಿ ಹಂಗೆಲ್ಲ ಇದೆಯಾ ವ್ಯವಸ್ಥೆ? ಅದಕ್ಕೆ ಹೋಗಿರ್ಬೇಕೇನೋ. ಬಿಡಿ ಹೋಗ್ಲಿ, ಸಿಟಿ ಜನರು ಹಂಗೆ ಇರಲಿ. ನಮ್ಮ ಮಗಳು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು.
ಉಫ್, ಏನೋಪ್ಪ, ಒಂದು ಅರ್ಥ ಆಗ್ತಿಲ್ಲ. ಹ್ಞೂ ಸರಿ ಆಯಿತು, ಊಟ ಮಾಡ್ತಿದ್ದಾಳಾ?
ಹ್ಞೂ ಕೊಟ್ಟಿದ್ದೀನಿ, ಊಟ ಮಾಡ್ತಾಳೆ ಹೇಳ್ರಿ.
ಸರಿ, ನೀನು ಬಾ, ಊಟ ಮಾಡು.
ಹ್ಞೂ ಹ್ಞೂ ಇಲ್ಲೇ ಮಾಡ್ತೀನಿ.
ನನ್ನಿಂದ ಇವ್ರಿಗೆ ತೊಂದರೆ ಆಗ್ತಿದೆ ಪಾಪ. ನಮ್ಮಪ್ಪ ಅಮ್ಮ ನನ್ನ ಅಪರೂಪಕ್ಕೆ ಬರ್ತೀನಿ ಅಂತ ಎಷ್ಟೆಲ್ಲ ಕಾಳಜಿ ಮಾಡ್ತಿದ್ದಾರೆ, ಇಷ್ಟೆಲ್ಲ ಅಡುಗೆ ಮಾಡಿಕೊಡ್ತಿದ್ದಾರೆ. ನಾನು ಮತ್ತೆ ಹೋಗಲ್ಲ ಅಂತ ಹೆಂಗೆ ಹೇಳೋದು? ಎರಡು ಮೂರು ದಿನ ಇರ್ತೀನಿ ಅಂತ ಅಮ್ಮ ಏನೇನೋ ಅಡುಗೆ ಮಾಡ್ತಿದ್ದಾಳೆ ನನಗೋಸ್ಕರ. ನಾನು ಇನ್ಮೇಲೆ ಎಲ್ಲೂ ಹೋಗಲ್ಲಮ್ಮ, ಇಲ್ಲೇ ಇರ್ತೀನಿ ಅಂತ ಯಾವ ಬಾಯಲ್ಲಿ ಹೇಳಿ ನಾನು, ಯಾವ ಬಾಯಲ್ಲಿ ಹೇಳಿ? ಹೋಗ್ಬಿಡೋಣ. ಹ್ಞೂ, ಹೋಗೋದೇ ಸರಿ. ಎರಡು ದಿನ ಇದ್ಬಿಟ್ಟು ಗಿರ್ಜಿನ ಕರ್ಕೊಂಡು ಹೊರಟ್ಬಿಡ್ತೀನಿ. ಅಲ್ಲಿ ಹೋದ್ಮೇಲೆ ನೋಡ್ಕೊಳ್ಳೋಣ, ಏನಾದರೂ ಆಗಲಿ. ಇವಾಗ ಅಮ್ಮ ಕೊಟ್ಟಿರೋ ಊಟನ ತಿಂದು ಖಾಲಿ ಮಾಡ್ತೀನಿ, ಇಲ್ಲಾಂದರೆ ಅಮ್ಮಗೆ ಬೇಜಾರಾಗುತ್ತೆ, ಅನುಮಾನ ಬರುತ್ತೆ. ನಮ್ಮ ಅಪ್ಪ ಅಮ್ಮಂಗೆ ಯಾವುದೇ ಕಾರಣಕ್ಕೂ ಅನುಮಾನ ಬರಬಾರ್ದು, ನೋವಾಗಬಾರ್ದು. ನನ್ನ ಜೀವನ ಚೆನ್ನಾಗಿದೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಹಾಗೆ ಅಂದ್ಕೊಂಡಿರಲಿ, ಅವರು ನೆಮ್ಮದಿಯಾಗಿರಲಿ. ಹ್ಞೂ ಹೌದು. ಅಮ್ಮ, ಊಟ ಆಯಿತು ನಂದು, ತಟ್ಟೆನ ಅಡುಗೆ ಮನೇಲಿ ಇಡ್ತೀನಿ. ಆಯ್ತಮ್ಮ, ಇಡು ಇಡು ಇಡು, ಅಲ್ಲೇ ಇಡು, ನಾನು ತೊಳ್ಕೊತೀನಿ. ನೋಡಿದ್ರಾ, ಶಾಂತಂದು ಊಟ ಹಾಗೆ ಹೋಯ್ತು. ನೀವೇನೇನೋ ಅನ್ಕೋತೀರಾ, ಏನಿಲ್ಲ, ಅವಳು ಆರಾಮಾಗಿ ಇರ್ತಾಳೆ ಹೇಳ್ರಿ. ನೀವು ಊಟ ಮಾಡಿ, ನೀವು ಸುಮ್ಮನೆ ಕೂತಿದ್ರಲ್ಲ ಊಟದ ಮುಂದೆ, ಅವಳದು ಊಟ ಹಾಗೆ ಹೋಯ್ತಪ್ಪ.
ಹ್ಞೂ ಸರಿ ಕಮಲು, ಅದೇ ಯೋಚನೆ ಮಾಡ್ತಿದ್ದೆ. ಆಯಿತು, ಶಾಂತಂಗೆ ಮಲ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿದ್ಯಾ?
ಹ್ಞೂ ರೀ, ನಾನು ಮಾಡಿದ್ದೀನಿ. ಬೆಳಗ್ಗೆಗೆ ಹಂಗೆ ದೋಸೆ ನೆನಾಕಿದ್ದೆ, ರುಬ್ಬಿಟ್ಟಿದ್ದೀನಿ. ಬೆಳಗ್ಗೆಗೆ ಅವಳಿಗೆ ದೋಸೆ ಚಟ್ನಿ ಆಲೂಗೆಡ್ಡೆ ಪಲ್ಯ ಮಾಡ್ಕೊಡ್ತೀನಿ.
ಹ್ಞೂ, ಅವಳು ಇರೋವರೆಗೂ ಅವಳಿಗೆ ಏನೇನು ಬೇಕೋ ಕೇಳ್ಬಿಟ್ಟು ಮಾಡು. ಆ, ಆಮೇಲೆ ಅವಳು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಹಂಗೆ ಕಳ್ಸೋದು ಬೇಡ. ಒಂದು ಜೊತೆ ಸೀರೆ ತೊಗೊಂಬರ್ತೀನಿ, ಸೀರೆ ಉಡ್ಸ್ ಕಳಿಸು.
ಹ್ಞೂ ರೀ, ನಾನು ಅದನ್ನೇ ಹೇಳ್ಬೇಕು ಅನ್ಕೊಂಡಿದ್ದೆ. ಚೆನ್ನಾಗಿರೋದೊಂದು ಒಳ್ಳೆ ಸೀರೆ ತೊಗೊಬಂದ್ಬಿಡಿ, ತವ್ರ ಮನೆಯಿಂದ ಬರೀ ಕೈಲಿ ಕಳಿಸ್ಬಾರ್ದು. ಹ್ಞೂ, ಆಮೇಲೆ ಬಳೆ ಬಳೆ ಹಸಿರು ಬಳೆ, ಹಸಿರು ಕಲರ್ ಸೀರೆ ಇಲ್ಲ ಕೆಂಪು ಕಲರ್ ಸೀರೆ ಯಾವುದಾದ್ರು ತೊಗೊಬನ್ನಿ. ಆಮೇಲೆ ಮಲ್ಲಿಗೆ ಹೂವು, ಮತ್ತು ಬ್ಲೌಸ್ ಪೀಸು, ಆಮೇಲೆ ಮಡ್ಲು ತುಂಬ ಕಳಿಸ್ಬೇಕು. ಹ್ಞೂ, ಒಂದಚ್ಚು ಬೆಲ್ಲ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಆಮೇಲೆ ಕಡಲೆ, ಅಷ್ಟು ತಗೊಬಂದ್ಬಿಡಿ. ಅಕ್ಕಿ ಮನೇಲೇ ಇದೆಯಲ್ಲ.
ಹ್ಞೂ ಆಯಿತು.
ಶಾಂತ, ಒತ್ಕೊಳಕ್ಕೆ ಬೆಡ್ಶೀಟ್ ತಂದು ಕೊಡ್ಲೇನೆ? ಬೇಡಮ್ಮ, ಸೆಕೆ ಆಗ್ತಿದೆ, ಬೆಡ್ಶೀಟ್ ಏನು ಬೇಡ, ನಾನು ಮಲ್ಕೋತೀನಿ ಬಿಡು. ಹ್ಞೂ, ಇಲ್ಲೇ ಮಲ್ಕೊಳ್ಳ ಕೆಳಗಡೆ? ಬೇಡಮ್ಮ, ನೀನು ಹೋಗಿ ಮಲ್ಕೋ ಅಪ್ಪನ ಜೊತೆ, ನಾನು ಮಲ್ಕೋತೀನಿ. ಅಲ್ಲ ಕಣೆ, ನಿನ್ಗೇನಾದ್ರು ಭಯ ಗಿಯ ಆಗುತ್ತೇನೋ ಅಂತ. ಅಲ್ಲೇ ತುಂಬ ದಿನ ಆಯ್ತಲ್ವಾ ನೀನು ಇಲ್ಲಿ ಮಲ್ಕೊಂಡು. ಇಲ್ಲಮ್ಮ, ನನಗೆ ಯಾಕೆ ಭಯ? ನಾನು ಬೆಳೆದಿದ್ದ ಮನೆ ಇದು, ಎಷ್ಟು ದಿನ ಎಷ್ಟು ವರ್ಷ ಮಲಗಿದ್ದೀನಿ ಇಲ್ಲಿ, ನನಗೆ ಯಾಕೆ ಭಯ ಆಗುತ್ತೆ? ನೋಡು, ಕಿಟಕಿಲಿ ತಣ್ಣಗೆ ಗಾಳಿ ಬರುತ್ತೆ, ನಾನು ಇಲ್ಲಿ ಮಲ್ಕೋತೀನಿ, ನೀನು ಹೋಗಿ ಮಲ್ಕೊಳಮ್ಮ. ಹ್ಞೂ ಶಾಂತ, ಅಪ್ಪ ಯಾಕೋ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ರು ಕಣೆ, ನೀನು ಯಾವಾಗಲೂ ಸಪ್ಪಗಿದ್ಯಾ ಅಂತ.
ಕೇಳ್ತಾ ಇದ್ದೀನಿ, ಏನೂ ಇಲ್ಲ ಅಂತ ಗೊತ್ತು. ಏನಾದ್ರು ಸಮಸ್ಯೆನೇ? ಇಲ್ಲಮ್ಮ, ಆ ರೀತಿ ಎಲ್ಲ ಏನಿಲ್ಲ. ಚೆನ್ನಾಗೇ ಇದೆಯಾ ನೀನು, ನನಗೆ ಗೊತ್ತು. ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗಿದ್ಯಾ ನೀನು. ಅಂದ್ರೂ ಹೆತ್ತೋರಲ್ವ ನಾವು, ಮಗಳು ಚೆನ್ನಾಗಿರೋದು ಅಷ್ಟೇ ಮುಖ್ಯ ನನಗೆ. ಏನಾದ್ರು ಸಮಸ್ಯೆ ಇದ್ದರೆ ಹೇಳ್ಬಿಡಮ್ಮ. ಯಾವುದೇ ಕಾರಣಕ್ಕೂ ಏನು ಮುಚ್ಚಿಟ್ಕೊಳ್ಳೋಕೆ ಹೋಗ್ಬೇಡ. ಹ್ಞೂ, ಏನಾದರೂ ಇರಲಿ, ನಾವು ಜೊತೆಲಿ ಇರ್ತೀವಿ. ಇಲ್ಲಮ್ಮ, ನೀವು ಅಂದ್ಕೊಂಡಿರಂಗೆ ಏನಿಲ್ಲ. ಅವರು ನನ್ನ ಚೆನ್ನಾಗಿ ನೋಡ್ಕೋತಾರೆ, ಅತ್ತೆ ಮಾವ ಎಲ್ಲರೂ. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡಮ್ಮ, ನಾನು ಖುಷಿಯಾಗೇ ಇದ್ದೀನಿ. ತುಂಬ ದಿನ ಆದಮೇಲೆ ಬಂದಲ್ಲ, ಅವನ್ನೆಲ್ಲ ನಾನು ತುಂಬ ಕಳ್ಕೊಂಡಂಗೆ ಅನಿಸ್ತು, ಅದಕ್ಕೆ ಬೇಜಾರಲ್ಲಿದ್ದೆ ಅಷ್ಟೆ. ನಾನು ಹಂಗಿರೋದ್ರಿಂದ ನಿಮಗೆಲ್ಲ ಅಷ್ಟೊಂದು ಬೇಜಾರಾಗಿದೆಯಾ? ಹೌದು ಮಗಳೇ, ಒಂಥರ ಬೇಜಾರಾಯ್ತು ಕಣೆ. ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ದಿದ್ದ ಮಗಳು ಇದ್ದಕ್ಕಿದ್ದಂಗೆ ಮಂಕಾಗ್ಬಿಟ್ರೆ ಬೇಜಾರಾಗುತ್ತಲ್ವಾ? ಅದು ಅಪರೂಪಕ್ಕೆ ಬರೋದು ನೀನು, ಅದಕ್ಕೆ ಹಿಂಗೆ ಕೇಳಿದೆ ಕಣೆ, ಬೇಜಾರು ಮಾಡ್ಕೊಂಬೇಡ. ಅದೇ ಸರಿ, ಅಳಿಯಂದ್ರೆ ಯಾವಾಗ ಬರ್ತಾರಂತೆ? ಅಮ್ಮ ಅವರು ಹೇಳಿದ್ರು ತುಂಬ ಕೆಲಸ ಇದೆಯಂತಮ್ಮ ಅವ್ರಿಗೆ, ನಿನ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದ್ಬಿಟ್ಟು ಬಾ ಅಂತ ಹೇಳಿದ್ರು. ಆದರೆ ನಾನು ಒಂದು ಎರಡು ದಿನ ಇದ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ. ಹೌದೇನೆ? ಅಲ್ಲ, ಒಬ್ಳೇ ಹೋಗ್ತೀಯಾ? ಒಬ್ಳೇ ಕಳ್ಸೋಕ್ಕಾಗತ್ತೇನಮ್ಮ? ನಾನು ಅಪ್ಪನ ಬರ್ತೀವಿರು, ಕರ್ಕೊಂಡೋಗಿ ಬಿಟ್ಟು ಬರ್ತೀವಿ. ಬೇಡಮ್ಮ, ನಾನು ಗಿರ್ಜಿ ಹೋಗೋಣ ಅಂತಿದ್ದೀವಿ. ಗಿರ್ಜಿ ಜೊತೆ ಹೋಗ್ತೀಯಾ? ಅಲ್ಲ ಕಣೆ, ಗಿರ್ಜಿ ಜೊತೆ ಹೋದ್ರೆ ನಿಮ್ಮ ಅತ್ತೆ ಮಾವ ಏನಾರು ಅನ್ಕೊಳ್ಳಲ್ವಾ? ಬೇಡ, ನಾನು ಅಪ್ಪನ ಬರ್ತೀವಿ ಬಿಡು. ಇಲ್ಲಮ್ಮ, ಗಿರ್ಜಿನೂ ಬಂದಿಲ್ವಲ್ಲ ನಮ್ಮನೆಗೆ, ಗಿರ್ಜಿನೇ ಕರ್ಕೊಂಡು ಹೋಗ್ತೀನಿ. ಏನಾಗಲ್ಲ, ನಾನು ಹೇಳ್ತೀನಿ ಅತ್ತೆಗೆ ನನ್ನ ಫ್ರೆಂಡು ಅಂತ. ಹ್ಞೂ, ಹೆಂಗೋ ಅಮ್ಮ, ನಿನ್ನಿಷ್ಟ. ಅವ್ರೇನು ಅಂದ್ಕೊಂಡಿಲ್ಲ ನಮ್ಮ ಬಗ್ಗೆ ಅಂದರೆ ಸಾಕು. ಹಂಗಾರೆ ಇನ್ನೊಂದು ಎರಡು ದಿನ ಇರ್ತೀಯಾನು? ಹ್ಞೂನಮ್ಮ, ಎರಡು ದಿನ ಇದ್ಬಿಟ್ಟು ಹೊರಟ್ಬಿಡ್ತೀನಿ. ಅಲ್ಲಿ ಅವರು ನನಗೋಸ್ಕರ ಕಾಯ್ತಾ ಇರ್ತಾರೆ. ನಮ್ಮ ಅತ್ತೆ ಮಾವನೂ ಅಷ್ಟೆ. ನನ್ನನ್ನು ನಮ್ಮ ಅತ್ತೆ ಬಿಟ್ಟೇ ಇರಲ್ಲ ಕಣಮ್ಮ, ಯಾವಾಗಲೂ ಸೊಸೆ ಸೊಸೆ ಅಂತ ಯಾವಾಗಲೂ ಜೊತೆಲಿ ಇಟ್ಕೊಂಡೇ ಇರ್ತಾರೆ ನನ್ನ. ಹೌದೇನೆ ಶಾಂತ, ತುಂಬ ಖುಷಿ ಆಯಿತು ಕಣೆ. ನಿಮ್ಮ ಅತ್ತೆ ಎಂಥವ್ರಂತ ಗೊತ್ತು ಬಿಡು. ಹ್ಞೂ, ಇವಾಗ ಒಂಥರ ಸಮಾಧಾನ ಆಗ್ತಿದೆ. ನಿಮ್ಮ ಅಪ್ಪಂಗೆ ಹೇಳ್ತೀನಿ ಹೇಳಿದಿನ, ಸಮಾಧಾನ ಆಗ್ತಾರೆ ಅವರು. ಸರಿ ಆಯಿತು, ಮಲ್ಕೋ. ಸರಿನಮ್ಮ, ನೀವು ಹೋಗಿ ನೆಮ್ಮದಿಯಾಗಿ ಮಲ್ಕೊಳ್ಳಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ಹ್ಞೂ ಆಯಿತು. ಏನು ಹಣೆ ಬರ ನಂದು, ನಿಜ ಏನು ಅಂತ ಹೇಳೋಕ್ಕಾಗ್ದಿರೋ ಹಣೆ ಬರ. ನೋಡೋಣ ಏನೇನು ಆಗುತ್ತೋ ಆಗೋಗ್ಬಿಡ್ಲಿ. ಓಹೋ, ಇಲ್ಲ ಮಲ್ಕೊಂಡಿದ್ಯೇನೆ? ಹೆಂಗೆ ನಿದ್ದೆ ಬರುತ್ತೆ ನೆಮ್ಮದಿಯಾಗಿ? ನನ್ನನ್ನು ಸಾಯಂಗ್ ಮಾಡಿಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀಯಾ? ಇರು, ನಿನ್ನನ್ನು ಮಾಡ್ತೀನಿ, ನಿನಗೆ ಮಾಡ್ತೀನಿ, ನಿನಗೆ ಅಣು ಅಣುವಾಗಿ ನರ್ಕ ತೋರಿಸ್ತೀನಿ ನಿನಗೆ. ನೋಡೋದಕ್ಕೆ ಒಳ್ಳೆ ಮೂಟೆ ಇದ್ದಂಗಿದ್ಯಾ, ನಿನಗೆ ನನ್ನ ರಾಕೇಶ ಬೇಕಾ?
ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಂದರೆ ನಾಳೆ ಪ್ರಸಾರ ಮಾಡ್ತೀವಿ ಇನ್ನೊಂದು ಎಪಿಸೋಡ್ನ. ತಪ್ಪದೇ ನೋಡಿ, ಸಪೋರ್ಟ್ ಮಾಡಿ.